ಕರ್ರಿ ಬೇ, ಯಾರದಕ್ಕಿನ ಎಷ್ಟೊತ್ತು ಮಾಡ್ತಲ್ಲ, ಬರ್ತಾ ಇಲ್ಲಕ್ಕೆ?
ಅಲ್ಲ, ಏನಂತ ನನಗೆ ಹೇಳುವಲ್ಲಪ್ಪ. ಏ ಕರಿ ತಡೆ, ಏ ಕರ್ಲಿ ಅಕ್ಕಿನ ಸಿಟ್ಟಿಗೆ ತನ ಕಾಣಿಸಲ್ತಾನ. ಹಾ ಬಂದೆ, ನಾನ ಬಂದೆ. ಬಾ ಬಾ ಅದೇ ಮಗ ಅಣ್ಣ, ಅದಕ್ಕೆ ಅಷ್ಟು ಅರ್ಜೆಂಟ್ ಮಾಡಿ ಕರೆಕತ್ತಾನ ಅಣ್ಣ. ಐ ಗುಂಡಮ್ಮ, ಪಾಪು ಬಂದೈತಿ, ಬಂದ್ ನೋಡ್ಲ. ಏನಂತದು ಹೇಳು, ಎದಕ್ ಸಿಟ್ಟಿಗೆದ್ದಿ? ಅಣ್ಣ ನನ್ನ ಮೇಲೆ ಸಿಟ್ಟಿಗೆದ್ದಾನ?
ಹ್ಞೂ, ನಿನ್ನ ಮ್ಯಾಗ ಸಿಟ್ಟು ಬಂದೈತಿ ನಿನ್ನ. ಮತ್ತೆ ಏನ್ ಮಾಡ್ಲ ನಂಗೆ ಆಗೈತೆ ನನಗ.
ಏನಾತ ಹೇಳ.
ಯವ್ವ, ಈ ಫೋನ್ ಬಂದಿತ್ತಲ್ಲ, ಈ ಫೋನ್ ಬಂದಿತ್ತಲ್ಲ, ಈಕಿ ಗಂಡನ ಮನೆ ಐತಲ್ಲ ಊರು, ಆ ಊರಾಗಿಂತ ನನಗೊಬ್ಬ ಪರಿಚಯ ಇದ್ದ, ಫೋನ್ ಹಚ್ಚಿದ್ದ. ಹ್ಞೂ, ಈಕಿ ಗಂಡ ಅದನ್ನಲ್ಲ, ಈಕಿ ಗಂಡ.
ಏನ ಈಕಿ ಗಂಡಗೆ ಏನಾತ, ಏನಾಗೈತಂತ?
ಆಕಿ ಗಂಡಗೆ ಏನಾಗಿಲ್ಲ. ಎಲ್ಲ ಆಗಿರದ ಇನ್ಮ್ಯಾಗ ಈಕಿಗೆ ಈಕಿ ಎಲ್ಲ ಈಕಿಗೆ ಅಲ್ಕ ಬಡ್ಕೊಂಡೆ. ಹೋಗ್ರಿ ಗಂಡನ ಮನೆಗೆ ಹೋಗ್ರಿ, ಗಂಡನ್ ಬಿಟ್ಬಿಟ್ಟು ಇಲ್ಲಿ ಇರ್ಬೇಡ್ರಿ, ಸೇರ್ಬೇಡ್ರಿ, ಗಂಡನ ಮನೆ ಸಂಸಾರ ಜೀವನ ಮಾಡ್ರಿ, ಹೋಗ್ರಿ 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 ಅಂತ ಬಡ್ಕೊಂಡೆ. ಏನ್ ಕಂಡವ ಇಲ್ಲಿ ತಿನ್ ತಿನ್ ಬಿತ್ಕೊಳಕ್ ಏನ್ ಮೈ ಬಗ್ಸ್ ಕೆಲಸ ಮಾಡಕ್ಕಾಗಲ್ಲ ಅಲ್ಲಿ, ಮತ್ತೆ ಮೈ ಬಗ್ಸ್ ಕೆಲಸ ಮಾಡ್ಬೇಕಲ್ಲ, ಗಂಡ ಮಕ್ಕಳು ಮನಿ ಮರಿ ಸಂಸಾರ ಹೊಲ ಮನಿ ಎಲ್ಲ ನೋಡ್ಕೋಬೇಕಾಗತ್ತೆ. ಅಲ್ಲಿ ಯಾಕೆ ಮೈ ಬಗ್ಗಿಸ್ಲಿ? ಇಲ್ಲಿ ಯಾರ ಮನ್ಯಾಗ ಅತ್ತಿಯರ್ ಅದಾರ, ಕೈ ತುಂಬ ಆಳು ಪಾಳು ಅಂತ ಹಿಂಗೆಲ್ಲ ಹೊಲದಾಗ ಅದಾರ, ಹೊಲಕ್ಕೆ ಹೋಗೋದಿಲ್ಲ, ಮನೆ ಕೆಲಸ ಮಾಡಂಗಿಲ್ಲ, ಆರಾಮ್ ಬೇಕು ಬೇಕಾ ಇದು ಮಾಡ್ಕೊಂಡು ತಿನ್ ತಿನ್ ಬಿದ್ಕೊಂತಾರಲ್ಲ. ಮತ್ತೆ ಈ ಸುಖ ಕಂಡರ ಈ ಮತ್ತೆ ಇವರಿಗೆ ಗಂಡ ಮನ್ಯಾಗ ಬಗ್ತೈತಲ್ಲ ಮೈ. ಮತ್ತೆ ಇವ್ರನ್ನ
ಅಲ್ಲಲ್ಲ, ಬರೀ ಬೈಯದ ಮಾಡಕತ್ತಿಲ್ಲ ಅವಾಗಿಂದ, ಏನಾತ ಈಕಿ ಗಂಡಗೆ ಹೇಳದನಾರ?
ನನಗೆ ಯಾವ ಬಾಯಲ್ಲಿ ಹೇಳ್ಬೇಕು ಅನ್ನಂಗ ಆಗತ್ತೆ ನನಗೆ. ಮತ್ತ ಈಕಿನ ಈಕಿ ಗಂಡ ಅದನ್ನಲ್ಲ, ಈಕಿ ಮತ್ತೆ ಇಲ್ಲಿರೋದಕ್ಕೆ ಮತ್ತೆ ಏನ್ ಮಾಡ್ತಾನೆ ಮತ್ತೆ? ಅದಕ್ಕೆ ಬೇರೆ ಯಾವಕಿನ ಕರ್ಕೊಂಬಂದು ಇಟ್ಕೊಂಡು ಅಂತ ಮನ್ಯಾಗ.
ಬೇಸತ ಬೇಸತಳಿ ಬೆಳ್ಳಿ ಬಾಳ ಇತ್ತು ಸೊಕ್ಕು ಇವ್ರಿಗೆ. ಅಲ್ಲ, ಗಂಡನ ಮನೆಗಿದ್ದ ಗಣ ಕೊಟ್ಟ ನೆಟ್ಟಗ್ ಬಾಳೆ ಮಾಡ್ಯಾರ, ಇನ್ನ ಅಷ್ಟು ಕಣ್ಣೀರ್ ಹಾಕ್ತಾವ ಗಣನ್ ಕೊಟ್ಟ. ನೆಟ್ಟಗ್ ಬಾಳೆ ಮಾಡ್ಕೊಂಡ್ ತಿನ್ನೋರೇ ಗಂಡ್ರ ನೆಟ್ ಇರಂಗಿಲ್ಲ ಅಂತ ಅದು ಗಂಡನ್ ಬಿಟ್ಟಿಲ್ಲಿಕ್ಕಿ ತಿಂಗಳಂಗಟ್ಲೆ ವರ್ಷಾಂಗಟ್ಲೆ ಇದ್ರ ಮತ್ತೆ ಇನ್ ಆತ ಏನ್ ಮಾಡ್ತಾನ? ಹಾ, ಕರೆದು ಆತು, ಕೇಳಿ ಆತು, ಎಲ್ಲ ಮಾಡಿ ಆತು, ನಾವು ಬೈ ಬೈ ಬಿಟ್ಟು ಬಂದ ಆತು. ಮತ್ತ 2 ದಿವಸ ತಪ್ಪಲ್ಲ, ನನ್ನ ಮೈಯ ಜಡ್ಡು ಬಂದೈತೆ, ನನಗೆ ಹಂಗಾಗೈತೆ, ನನಗೆ ಹಿಂಗಾಗೈತೆ ಅಂತ ಬಂದರ ಮತ್ತೆ ತಿರುಗಿ ಒಂದ್ 2-3 ತಿಂಗಳ ಹೋಗೋದೇ ಇಲ್ಲ. ಎಲ್ಲಿ ತನಕ ಸುಮ್ಮರ್ತಾನೆ ಗಣಮಗ? ಮತ್ ನೋಡ್ತಾನ ಮನಿ ಬಾಳೆ ಎಲ್ಲ ಮತ್ತೆ ಹದಿಗೆಟ್ಟು ಹೋಗುತ್ತೆ. ಮನೆಗೆ ಒಬ್ಬ ಹೆಣ್ಮಗಳಿದ್ದು ಮನಿ ಬಾಳೆ ಹೂ ತುಗಿಸ್ಕೊಂಡು ಹೋದ್ರೆ ಹೊರಗೆ ಗಂಡು ದುಡ್ಡು ತಂದು ಹಾಕ್ತಾನೆ. ಎರಡು ಬಂಡಿ ನಡ್ದ ನಡಿತೈತಿ, ಅದೇನೋ ಎರಡೆತ್ತಿದ್ರೆ ಮತ್ತೆ ಸಂಸಾರದ ಬಂಡಿ ನಡಿತೈತಿ, ಇಲ್ಲಾಂದ್ರೆ ಹೆಂಗ್ ನಡಿತೈತಿ? ಇತ್ತಾಗ ಈಕಿ ಮನಿ ನೋಡ್ಕೊಂಡು ಹೋಗ್ಬೇಕು, ಅತ್ತ ಹೊಲ ನೋಡ್ಕೊಂಡು ಹೋಗ್ಬೇಕು ಅಂದ್ರಲ್ಲ ಜೀವನ. ಈಕಿ ಬಂದ್ ಬಂದ್ ಇಲ್ಲಿ ಸೇರ್ಕೊಂಡು ಮತ್ ಮನಿನಿಲ್ಲ ಏನಿಲ್ಲ ಅಂದ್ರೆ ಮತ್ತೆ ಆತ ಏನ್ ಮಾಡ್ತಾನೆ ಗಂಡ್ಮಗ? ಬೇಸ್ ಮಾಡೋಣ ಬೇಸ್ ಮಾಡೋಣ, ಈಕಿ ಸೊಕ್ಕಿಗೆ ಸರಿಯಾಗಿ ಐತಾ? ಅಲ್ರಿ ಎತ್ತೀರ, ನೀವೇನ್ ಹೆಂಗ್ ಮಾತಾಡಕತ್ತಿಲ್ಲ, ನನ್ನ ಮಗಳ ಜೀವನ ಹಾಳಾಗತೈತಿ. ಲವ್ ನಡಿಲ ನಡಿ, ಕಾರ್ತಿಗೆ ನಡಿ ನಡಿ, ಆ ಬದ್ಮಾಸನ್ ಏನನ್ನ ಎದಿ ಮ್ಯಾಗಿನ ಹಂಗೆ ಕೇಳ ನಡಿ. ಯಾಕ ನನ್ನ ಮಗಳು ನಿನಗೆ ಏನ್ ಕಮ್ಮಿ ಮಾಡಿದ್ಲ ಅಂತ ನೀ ಯಾಕಿನ ಹೋಗಿ ಯಾವಾಕಿಕ್ಕಿ ಮೊದಲಕ್ಕಿನ ಒದ್ದು ಮನಿ ಬಿಟ್ಟು ಹೊರಗೆ ಹಾಕಂದ್ ನಡಿ. ನನಗೆ ಹೊಸ ಬೇಡನ ನಾನ್ ನನಗೆ ಹೇಳಿದ್ದ, ಮಾತು ಕೊಟ್ಟಿದ್ದ ನನಗೆ, ನೀನು ಬಿಟ್ಟು ಬೇರೆ ಯಾವ ಹೆಣ್ಮಕ್ಳನ್ನ ನಾನು ಕಣ್ಣೆತ್ತಿ ನೋಡಂಗಿಲ್ಲ ಅಂತೇಳಿ, ನೀನ ನನಗ ಇಂದ್ರ ಚಂದ್ರ ರಾಣಿ ಅಂತ ಎಲ್ಲ ಅಂತಿದ್ದ, ನೀನ ನನಗೆಲ್ಲ ಪ್ರಪಂಚ ಅಂತಿದ್ದ, ನೀನು ಬಿಟ್ಟು ನಾನು ಬೇರೆ ಎಲ್ಲೂ ಇಲ್ಲ, ಯಾವಕ್ಕೆ ಸವಸನು ಮಾಡಲ್ಲ ಅಂದತ್ತ. ಇವತ್ತು ಯಾವಕಿನ ಕರ್ಕೊಂಬಂದ್ ಮನೆಗೆ ಇಟ್ಕೊಂಡೆ ನಡಿಯಣ್ಣ, ಹೋಗಿ ತನ್ನ ಬೂಟ್ ಬೂಟ್ ತಗೊಂಡು ಹೊಡೆಯ ನಡಿಯಣ್ಣ, ಒಂದ್ ಎಳ್ಕೊಂಬಂದಿಲ್ಲ ಇಟ್ಕೊಂಡ್ ನಡಿಯಣ್ಣ, ನಡಿಯಣ್ಣ ಹೋಗದ ನಡಿ, ಅದ್ರ ಬಿಡೋದ್ ಬೇಡ ನಡಿಯಣ್ಣ.
ಅಳಬೇಡ ಸುಮ್ಮನಿರ ತಂಗಿ, ನೀ ಹತ್ರ ನಮ್ಮ ಕಳ ಚುರುಕನ್ನತ್ತ ನಮಗ ಅಳ ಬರುತ್ತೆ ಯವ್ವ. ನನ್ನ ತಂಗಿ ಜೀವನ ನಮ್ಮ ಕಣ್ಮುಂದನ ಹಾಳಾಗಕತ್ತೈತೆ. ಆ ಬಾಡಿಗೆ ಎಷ್ಟು ಧೈರ್ಯ ಇದ್ದಿತ್ತು ಕಟ್ಕೊಂಡಾಕಿ ಅದಾಳ, ಆಗ್ಲೇ ಇಟ್ಕೊಂಡಕ್ಕಿಂತ ತಗೊಂಬಂದ್ ಮನ್ಯಾಗ ಸೇರಿಸ್ಕೊಂಡಂದ್ರೆ ಎಷ್ಟದ ಧೈರ್ಯ ಇರ್ಬೇಕು. ನಡಿಬೆ ಹೋಗ ನಡಿ, ಅಷ್ಟು ಹೋಗ ನಡಿಬೆ, ಎಲ್ಲರೂ ಸೇರಿ ಬೂಟ್ ಬೂಟ್ ತಗೊಂಡ ಹೊಡೆಯ ನಡಿಬೆ, ಹೊಡೆದ ಎಳ್ಕೊಂಬಂದು ಇಟ್ಕೊಂಡ್ ನಡಿಬೆ. ಅವನು ಅಲ್ಲಿ ಹೋಗೋದು ಬೇಡ ಆಕಿ ಅಂತಕ, ಆಕಿ ನಂತೆಗೆ ಹೋಗೋದು ಬೇಡ ಆತ ಇತ್ತಿದ್ರಲ್ಲ ಅಲ್ಲಿ ಇಲ್ಲಿ ಇಟ್ಕೊಂಡ ಆಕಿ ಮನಿ ಬಿಟ್ಟು ತಾನೇ ಹೋಗ್ಕೊಳ್ಬೇವ. ಬೇಡ ಬೇವ, ಕರ್ಕೊಂಬರ ನಡಿಬೆ ಹೋಗಿ. ಅಯ್ಯೋ ದೇವ್ರೆ, ಅಲ್ಲ ಇವ ಮೂಲ ಅಂದ್ರ ಮತ್ತೆ ಇವ್ರು ಮಕ್ಕಳು ಬೇರೆ ಇದ್ದು ಹೋದ್ ಬಿಡು, ಅವೇನ್ ಸಣ್ಣ ಅಂತ ಬಿಟ್ವಿ. ಈಗ ಅದ್ರ ಗಂಡ್ರು ಇಲ್ಲೇ ಬಂದು ಸೇರ್ಕೊಂತಾರ. ಮುಗೀತ್ ಮುಗೀತಿ ಮನಿ ಕತೆ, ದಾಸೋಹನ ಸೈ. ಓ ಇವ್ರ ಮಾತು ಕಟ್ಕೊಂಡು ಏನಾರ ನೀನ್ ಅಲ್ಲಿ ಏನಾರ ಹೊಡ್ಯಾಕ ಬಡ್ಯಾಕ ಹೋದ್ರೆ ಮತ್ತೆ ಮರಡ್ ಗಿಡ ಬರ್ತೀಯ ನೀನು? ಯಾಕ್ರಿ ಅತ್ತೀರ, ಯಾಕೆ ಮರದ್ ಗಿಡ್ರಿ? ಅಲ್ರಿ ಏನ್ ಕೊಟ್ಟಿವಿ ನಾವೇನ ಅತಗ ಕಲ್ ಕೊಟ್ಟಿಲ್ಲ. ಹಾ ಎಲ್ಲ ವರದಕ್ಷಿಣೆ ಕೊಟ್ಟು ಈಡಿಗೆ ಕೊಟ್ಟು ಅತ್ತಿಗೆಲ್ಲ ಹೌದಲ್ಲ ನಂಗೆಲ್ಲ ಮಾಡಿ ಮದಿ ಮಾಡಿವಿ. ಹಾ ಮತ್ತೆ ಹೇಳ್ದ ಕೇಳ್ದೆ ಯಾವಕಿನ ಕರ್ಕೊಂಬಂದ್ ಮನೆ ಹೋಗಿಸ್ಕೊಂಡು ನಮ್ ಕೇಳೋ ಅಧಿಕಾರ ಐತ್ರಿ. ಹಂಗಲ್ಲ ತಾನೆ ಎದೆ ಮ್ಯಾಗ ಹೆಂಗ್ ಹಿಡ್ದು ಕೇಳೋ ಅಧಿಕಾರ ಐತಿ ನೋಡ. ಇವ್ರ ಮಾತು ಕೇಳಿ ಏನಾರ ಹೋದೆ ಅಂದ್ರ ವಾಪಸ್ ನಿನಗ ಬೀಳ್ತಾವ ಏಟ್. ಇಲ್ಲ ನೋಡ, ಊರ್ ಮಂದಿಗೂ ಗೊತ್ತಿರುತ್ತ, ನೋಡ್ತಿರ್ತಾರ. ಊರ್ ಮಂದಿ ಕಣ್ ಮುಚ್ಕೊಂಡು ಆಟಾಡ್ತಿರಂಗಿಲ್ಲ. ಮನ್ಯಾಗ ಒಬ್ಬ ಹೆಣ್ಮಗಳು ಮದ್ವಿ ಮಾಡಿ ಕೊಟ್ಮ್ಯಾಗ ಮನ್ಯಾಗ ಇರ್ಲಿಲ್ಲ ಅಂದ್ರ ಬರೀ ತವ್ರ ಮನೆ ಸೇರ್ಕೊಂಡ್ಲ ಅಂದ್ರ ಮಂದಿ ಬಾಯಿಲೆ ನಗಲ್ಲ, ಮುಕ್ಳಿಲೆ ನಗ್ತಾರ ಮುಕ್ಳಿಲೆ. ಅಂತದ ನೀವು ಹೋಗಿ ಆತನ ಏನಾರ ಬೈಯೋದು ಬಡಿಯೋದು ಮಾಡಿದ್ರಂದ್ರ ಮತ್ತೇನಿಲ್ಲ ಆತ. ಹಾ ನಿಮ್ಮನ್ನ ವಾಪಸ್ ಬಿಡ್ತಾನೆ. ಮೊದಲ ನಿನ್ನ ತಂಗಿಗೆ ನೆಟ್ಟಗೆ ಬಂದ್ ಮನ್ಯಾಗ ಮುಚ್ಕೊಂಡ್ ಬಾಳೆ ಮಾಡಕ್ ಹೇಳು, ಅಂದ್ರೆ ನಾನು ಇರ್ತಿದ್ದೆ, ಇಲ್ಲಾಂದ್ರೆ ಹಿಂಗೆ ಯಾಕಾಕಿತ್ತು ನನ್ನ ಸಂಸಾರ ನಾನ್ ಬಿಟ್ಟು ಯಾಕೆ ಕರ್ಕೊಂಬರೋದು ಎದಕ್ಕೆ ನಿಂತಿತ್ತು ಅಂತೇಳಿ ವಾಪಸ್ ನಿನಗ ಇಕ್ಕಶ್ ಕಳಿಸ್ತಾನ. ಮೊದಲ ನಿಮ್ ತಪ್ಪು ನೀವು ತಿದ್ಕೋರಿ. ಈಕಿ ಈಕಿ ಬೆಂಡ್ಲಿನ್ ಕೇಳ, ಈಗ ಮೊದಲು ಈಕಿನ್ ಕೇಳ್ಕ. ಇನ್ಮ್ಯಾಗ ಹೋಗಿ ನೆಟ್ಟಗಲ್ಲಿ ಇದ್ದು ಬಾಳೆ ಮಾಡ್ತಾ ಅಂದ್ರ ಆತನ್ ಹೋಗಿ ಏನಾರ ರಮಿಸಿ, ಇಲ್ಲಪ್ಪ ಇನ್ಮ್ಯಾಗ ಚಂದ ಇರ್ತಾಳ ಆಕಿನ್ ಬಿಡು ಕೈ ಬಿಡು, ಈಕಿ ಕುಟ ಚಂದ ಸಂಸಾರ ಮಾಡಂತ ಹೇಳಕ ಒಂದ್ ಅಧಿಕಾರ ಇರುತ್ತೆ. ಹೆಂಗಾರ ಮಾಡಿ ಈಕಿನ ಅಲ್ಲಿ ಮನ್ಯಾಗ ದಬ್ಬಿ ಬಾ, ಈಕಿ ಹೋಗಕ ಮನ್ಸು ಐತೆ ಇಲ್ಲ ಕೇಳ. ಈಕಿ ಮತ್ತೆ ಹೋಲಿಲ್ಲ, ನೀ ಹೋಗಿ ಅಲ್ಲಿ ಹೊಡೆದಾಡ್ ಬಡ್ದಾಡ್ ಬಂದಿ ಮತ್ ನೀನು ಉಪಯೋಗ ಇಲ್ಲ ನೋಡು, ಹೇಳಕತ್ತೀನಿ ಮೊದ್ಲು ಈಕಿನ್ ಕೇಳ್ಕೊ.
ಹೌದೌದು ಯಮ್ಮ, ನೀ ಹೇಳ ಮಾತು ನೂರಕ್ಕೆ ನೂರು ಸತ್ಯ. ನಾ ಏನಾರು ಇವ್ರ ಮಾತು ಕಟ್ಕೊಂಡು ಏನಾರು ಹೇಳಿ ಹೋದ್ನಂದ್ರ ಹೊರತು ನನಗೆ ಬೋತವಲ್ಲ ಮಂದಿ ನಾಲ್ಕು ಮಂದಿ ದೈವದೇಟ ಹಾಕ್ತಾರ. ಈಕಿ ಈಕಿ ಕರೆಕ್ಟ್. ಏ ಇಲ್ಲಡ, ನೀನು ಹೋಗಿ ಗಂಡ ಮನೆ ಬಾಳೆ ಮಾಡ್ತೀಯ ಇಲ್ಲ ಅಷ್ಟು ಹೇಳು. ನೀ ಹೋಗಿ ಅಲ್ಲಿ ಇರ್ತನಂದ್ರ ಅತನ್ ನಾನು ಏನಾರ ಮಾಡಿ ಬಗ್ಗೆ ಹೆಂಗಾರ ಮಾಡಿ ಅದಕ್ಕೆ ಏನು ಮಾಡ್ಬೇಕು ಗೊತ್ತು ನಾನು ಮಾಡ್ತೀನಿ. ಆತನ ಗುಟ್ಟ ನೀನು ಬಾಳೆ ಮಾಡಕ್ ಮಾಡ್ತೀನಿ. ನೀ ಹೋಗಿ ಅಲ್ಲಿ ಬಾಳೆ ಮಾಡ್ತೀನಿ ಇಲ್ಲ ಅದನ್ನ ಹೇಳ ಮೊದ್ಲು.
ಅಲ್ಲಿ ಅವ್ರ ಮನ್ಯಾಗ ಅವ್ರ ಅವ್ವ ಅವ್ರಪ್ಪ ಬರೇ ಚಾ ಕೊಡು, ನೀರ್ ಕೊಡು, ನಾಷ್ಟ ಕೊಡು, ಜಾಗಕ್ಕೆ ನೀರಿಡು, ಅರ್ವಿ ಹೋಗಿ ಮಾಣೆ ತಿಕ್ ಕಲ್ಲೊರ್ಸು, ಬರೇ ಕೆಲಸ ಹೇಳ್ತಾರ. ಅಲ್ಲ ಅಣ್ಣ, ಈಗ ನಾ ಅಕ್ಕಂದ್ಲಲ್ಲ ಆತನ ಬೇಕಾದ್ರೆ ಇಲ್ಲಿ ಬಾ ಅನ್ನ, ಇಲ್ಲೇ ಇರ್ತಾನ.
ನೀ ಕರ್ಕೊಳ್ಳಿ ಅಲ್ಲೆಲ್ಲ ಅವ್ರಪ್ಪ ಅವ್ರವ್ವ ಅವರೆಲ್ಲ ಬಂದು ಬಳಗೆಲ್ಲ ಬಿಟ್ಟು ಹೊಲ ಮನಿ ಎಲ್ಲ ಸಂಸಾರ ಜೀವನ ಬಿಟ್ಟು ನಿನ್ನಿಂದ ಇಲ್ಲಿ ಬಂದು ಸೇರ್ಕೊಂಡ್ಬಿಡ್ತಾನೆ. ಯಾವನ್ ಬರ್ತಾನ? ಅವ್ನು ಯಾವನೋ ದಿಕ್ಕಿಲ್ಲೋನು ಬಿಕಾರಿ, ಅವ್ನು ಇರಂಗಿಲ್ಲ. ಹಿಂದೆ ಮುಂದೆ ಅವ್ನು ಬರ್ತಾನ ನೋಡಿ ನೀನು ನೋಡಿ. ಹಾ ಎಲ್ಲ ಇದ್ದಂತ ನಿನ್ನಿಂತ ಯಾಕೆ ಬರ್ತಾನ? ಅವ್ರಿಗೂ ತಂದೆ ತಾಯಿ ಜಪಾನ್ ಮಾಡ್ಬೇಕು ಜತನ ಮಾಡ್ಬೇಕು ಅನ್ನೋದು ಇರಂಗಿಲ್ಲ. ನಿನ್ನಿಂದ ಬರ್ತಾನಂತ ಯಾವ ಬೈಲೆ ಮಾತಾಡ್ತಿದ್ದಿ? ನೀ ಆರಾಮ್ ಇರ್ಬೇಕು, ಅಲ್ಲಿ ಅವ್ರ ಇದು ಮಾಡ್ಬೇಕನ ಮತ್ತೆ ಅವ್ರ ಅಪ್ಪ ಅವ್ನು ಯಾರು ನೋಡ್ಬೇಕು? ಅದಕ್ಕೆ ಯಾವಕಿನ ಕರ್ಕೊಂಬಂದು ಇಟ್ಕೊಳಣ. ಅಲ್ಲಿ ಇಷ್ಟಾದ್ರೂ ಯಾವಕ್ಕೆ ಬಂದು ಮನ್ಯಾಗ ಅದಾಳ, ನಾನು ಹೋಗ್ಬೇಕು ಅಂತ ಅನ್ನೋದಿಲ್ಲ ನಿನಗೆ. ಅವ್ರ ಮನ್ಯಾಗ ಕೆಲಸ ಮಾಡೋಕಾಗತ್ತಲ್ಲ ಅಂತ ವಿಚಾರ ಮಾಡ್ತೀಯಲ್ಲ, ಮಾಡ್ಬೇಕು ಮತ್ತೆ ಗಂಡ ಮನ್ಯಾಗ ಇಲ್ಲಿ ಮಾಡಕತ್ತಿಲ್ಲ ನಿಮ್ಮ ಅತ್ತಿಗೆ ಎಲ್ಲಾರ ಮನ್ಯಾಗ ಅವ್ರಿಗಾರ ಆರ್ಡರ್ ಮಾಡ್ತೀರಿ, ಅದನ್ನ ಮತ್ತೆ ನೀವು ಮಾಡೋದು. ಅಯ್ಯೇ ಬಾರಿ ಬಿಡೋ, ನಿಮ್ದಾಗ ಒಂದು ಅವ್ರದಾಗ ಒಂದನ. ಅಲ್ಲಿ ಬರೀ ನಿಮ್ಗೆ ಅತ್ತಿ ಮಾವ ಅಷ್ಟೇ ಹೇಳ್ತಾರೆ, ಇಲ್ಲಿ ನೀವು ಇಷ್ಟು ಮಂದಿ ಹೇಳ್ತಾರಲ್ಲ ಅತ್ತಿ ಮಾವನ್ ಸರಿ ಅಜ್ಜಿ ಸರಿ ಮತ್ತೆ ಮನೆಗೆ ಇಷ್ಟೆಲ್ಲ ನೀವು ನಿಮ್ಮ ಮಕ್ಕಳು ಎಲ್ಲ ಮಾಡ್ತಾರಲ್ಲ ಇವ್ರು. ಅಲ್ಲ ಸಂಸಾರ ಅಂದ್ಮೇಲೆ ತುಗಿಸ್ಕೊಂಡು ಹೋಗ್ಬೇಕಷ್ಟೇ.
ನಾವ್ ಅಲ್ಲಿ ಬಿಡೋಣ, ಏನೈತೆ ನನಗೇನು ಮಕ್ಕಳ ಮರಿನ ಹೋಗಿ ಅಲ್ಲಿದ್ದು ಏನಂಗ ಬಿಡು, ಹೆಂಗಾರ ಕರ್ವಲ್ಲಕ್ಕ, ನಾವಲ್ಲಿ ವಾಪಸ್ ಹೋಗಕ್ಕಲ್ಲ ಬಿಡು. ಏ ಯವ್ವ ದೇವ್ರೇ, ಇದೇನಾ ಯವ್ವ? ಇವೇನು 4 ದಿವ್ಸ ಇದ್ದಾವ ಗಂಡ ಮನೆಗೆ ಹೋದವು ಅಂತ ನಾ ಅಂದ್ಕೊಂಡ್ರೆ ಇವೇನು ಗಂಡ ಮನೆಗೆ ಹೋಗೋ ಲಕ್ಷಣದ ವಲ್ಲ ಹಂಗಿದ್ರ? ನಾ ಏನ ಅಂದ್ಕೊಂಡ್ರೆ ಈ ಮನೆ ನಾ ಅನ್ಕೊಂಡಂಗಿಲ್ಲ. ಯವ್ವ ದೇವ್ರೆ, ಇವ ಒಂದು ನಮ್ನಿ ರಣದ ಹರ್ಕೊಂಡು ತಿನ್ನಂಗ ಇವು ಮನೆ ತುಂಬ ಇವ ಸೇರ್ಕೊಂಡ್ರ ಇನ್ನೇನು ನನಗೆ ಕೈಯಾಗ ಚಿಪ್ಪ ಬರೋದು. ಒಂದು ಓಡಿಸ್ಬೇಕು ಇವ್ರನ್ನ ಹೆಂಗಾರ ಮಾಡಿ ಮನೆ ಬಿಟ್ಟು. ಆದ್ರೆ ಈಕಿ ಗಣದ ವಲ್ಲ ಅಂತ ಬಂದ್ಕೊಂತಲಲ್ಲ, ಇನ್ನೇನು ಓಡ್ಸೋದು ನಾನು?
ಯವ್ವ ನೋಡ್ದೇನೆ ನೋಡ್ದೇನೆ ನಿನ್ನ ಮಗಳ ಚೆಲ್ಲಾಟ. ಮತ್ ನಮಗಂತಿದೀಯ, ಮತ್ತೆ ಹೋಗಿ ಆತನ ಬೈದು ಬಡದು ಬರ್ಬೇಕಂತ. ಅಲ್ಲ, ಇಷ್ಟೆಲ್ಲ ಆದ್ಮ್ಯಾಗ ನಾವು ಹೋಗಕೊಲ್ಲ ಅಂತಾಳ, ಇನ್ನಲ್ವ ಬಳೆ ಮಾಡ್ತಾಳ ಈಕಿ. ಆತಲ್ ಬಿಡು, ಇನ್ನೇನು ಒಲ್ಲೆನ ಅಂತ ಅಲ್ಲ. ಆತಕ್ಕೆ ಇನ್ನು ಮಾಡ್ಕೊಂಡ್ರೆ ಮಾಡ್ಕೊಲಿ, ಇಟ್ಕೊಂಡ್ರೆ ಇಟ್ಕೊಲಿ, ಹೆಂಗಾರ ಇಟ್ಬಿಡು, ಮುಗಿದು ಹೋತಲ್ ಕತಿ. ಇನ್ನೇನೈತಿ, ಇನ್ನೊಂದ್ ಸ್ವಲ್ಪ ದಿವ್ಸ ನೋಡ್ತಾನೆ, ಡೈವರ್ಸ್ ನೋಟಿಸ್ ಕಳ್ತಾನೆ, ಸಹಿ ಮಾಡಿ ಕಳ್ಸ್ತಾರೆ, ತಾಳಿ ಕಟ್ಟಿ ಇಟ್ಕೊಂತಾನೆ ಮನ್ಯಾಗ. ನಾವು ಹುಚ್ಚರು, ಇವಕ್ಕೆ ಬುದ್ಧಿ ಹೇಳ್ತವಲ್ಲ. ಇಲ್ಲೋಡ, ಆಕಿದ ಹಂಗಾತ ಏನ್ ಮತ್ತೆ ನೋಡು, ನೀವು ಏನ್ ಗಂಡ ಮನೆಗೆ ಹೋಗ್ತಾರ ಇಲ್ಲಿ ಇಬ್ರು? ಆ ಮಕ್ಕಳನ್ನ ಇಲ್ಲೇ ತಾನು ಸೇರಿ ಸಾಲಿ ಬಡದ್ರಿ, ಮಕ್ಕಳನ್ನ ಮಾಡ್ಕೊಂಡು ಹಂಗ ಇರೋದ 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 ಇರೋದು ಇಲ್ಲೇ. ಅಲ್ಲಿ ಗಂಡ್ರದ್ದು ಏನೋ ಜೀವನ ಅನ್ನೋ ವಿಚಾರ ಇಲ್ಲ ನಿಮಗೆ. ಏನ್ ಮಾಡ್ತೀರಿ ಮತ್ತೆ ನೋಡಿ ನೀವು? ಏನ್ ನಿಮ್ ನಿಮ್ ಗಂಡ್ರಿಗೂ ಬೇರೆ ಯಾವಕ್ಕಿಂತ ಕರ್ಕೊಂಬಂದು ಇಟ್ಕೊಂಡ್ ಮ್ಯಾಗ ಹೋಗ್ತೀರ ಮತ್ತೆ?
ರೀ ಸುಮ್ಮನೆ ರೀ, ಏನಂತ ಮಾತಾಡ್ತೀರಿ?
ಏ ತಲೆ ಕೆಟ್ಟೋಗೈತೆ ಹೋಗತ್ತಾಗ.
ತಗೋರ, ಹುಡುಗಿ ಪಾಪ ಅಳಕತೈತೆ, ಹೊಟ್ಟೆ ಸತನ ಹೋಗೊಟ್ಟು ಹಾಲ್ಗಿಲ್ ಕುಡಿಸಿ ಮಲ್ಗಸ್ ಹೋಗೊಟ್ಟು ಹೋಗ್. ಹುಡುಗಿನ ಒಟ್ಟು ಮಲ್ಗಿಸ್ ಬಂದು ಒಟ್ಟು ನೀನು ಏನಾರ ತಿನ್ನು, ಹಾಲು ಕುಡ್ಸಕ್ಕೆ ಬಂದ ಮತ್ತೆ ಎಟ್ಟೊತ್ತಿ ಬಿಟ್ರೆ ಏನ ಹೋಗ್ ಏನಾರ ತಿನ್ನು. ಎದಕ್ಕೆ ಕಣ್ಣೀರು ಸೋರ್ಸ್ಕೊಂಡ್ ತಿಂತೀರಿ? ಚಲೋನ ಆತಲ್ಲ, ಮಕ್ಳು ಮನ್ಯಾಗ ಕಣ್ ತುಂಬ ನೋಡ್ಕೊಂತ ಇಲ್ಲೇ ಕಣ್ ಮುಂದೆ ಇರ್ಬೇಕಂತ ಬಯಸ್ತಿದ್ದಲ್ಲ. ಆತಲ್ಲ, ಇನ್ನೇನೈತಿ, ಇಲ್ಲೇ ಇಟ್ಕೊ ಮುಂದೆ. ಹೋಗ್ಬೇಕಂತ ಈಗ ಆತಲ್ಲ, ಎಲ್ಲ ಬೈಯರ್ ಸಂಸಾರನೇ ಹರ್ಕೊಂಬಂದ್ ಕುಂತ್ಲು. ಇನ್ ಇವ್ರಿಬ್ರದಾರ ನೋಡು, ಇವ್ರನ್ನಾರ ಏನ್ ಗಂಡ ಮನೆಗೆ ಹೋಗಿ ಅಲ್ಲಿದ್ದು ಬಳೆ ಮಾಡ್ಕೊಂಡು ಇರಂಗ್ ಮಾಡ್ತೇನ್, ಇಲ್ಲ ಮುಂದೆ ಇಟ್ಕೊಂಡ್ ಕುಂದ್ರಬೇಕಂತ ಏನ್ ನೋಡು, ಏನಾರ ಮಾಡ್ಕೊ. ನಿನ್ಲಿಂದಾನೆ ಒಂದ್ ಮಕ್ಳು ಜೀವನ ಹಾಳು ಮಾಡ್ರಿ. ಚಲೋ ತಾಯಿ ಒಳ್ಳೆ ತಾಯಿ ಆಗಿದ್ರೆ ಮೊದಲು ಹೋಗ್ರಿ ಗಂಡ ಮನೆ ಬಾಳೆ ಮಾಡ್ರಿ, ಗಂಡ ಮಕ್ಳು ಮನಿ ಸಂಸಾರ ಅಂತ ನೋಡ್ಕೊಂಡಿರ್ರಿ ಅಂತ ಹೇಳ್ಬೇಕಾಗಿತ್ತು. ನೀನಿಲ್ಲ, ನಿನಗೆ ಸಂಸಾರ ಮಕ್ಳು ಜೀವನ ಚಂದ ಇರ್ಬೇಕನ್ನೋದಿಲ್ಲ ನಿನಗೆ. ಕೆಡಿಸಿಲ್ ಮುಂದೆ ಇಟ್ಕೊಳ್ಳೋದು ಮುಖ್ಯ ಅಲ್ಲ, ಇಟ್ಕೊಂಡ್ ಕುಂದ್ರು. ಯವ ಹೋಲ್ ಬಿಡ್ಬೆ, ಯಾಕಷ್ಟು ಚಿಂತೆ ಮಾಡಿ ಹೇಳ್ತಿದ್ದಿ ಸುಮ್ಮನೆ? ಹತ್ತತ್ತು ನಿನಗೇನಾರು ಮಾಡ್ಕೊಂಡು ಹಿಂದಗಡ್ಸೆ ನಮಗೆ ಯಾರದರವ ನೀನ ಅಲ್ಲ ತಾಯಿ ತಂದೆ ಎಲ್ಲ, ಮತ್ತೆ ಈಗ ಅಣ್ಣವರು ಎಲ್ಲರೂ ಅವ್ರ ಎರಡರ ಕೈಯಾಗ ಕೈಚೀಲ ಆಗ್ಯಾರ. ಮತ್ತೆ ನಾಳೆ ನಮ್ಮನ್ನ ಯಾರು ನೋಡ್ಬೇಕು? ನಿಮಗೇನಾರ ಆತಂದ್ರೆ ಯವ ನೀ ಗಟ್ಟಿರ್ಬೇಕು, ನೀ ಏನು ಚಿಂತೆ ಮಾಡ್ಬೇಡ, ಹಾಳಾಕ್ ಹೋಗ್ಬೇಡ ಸುಮ್ಮನೆ. ಆಕಿನ ಒಲ್ಲಂತ ತಳಿಲ್ವೇ, ಅವ್ರ ಗಂಡ ಮನೆಗೆ ಅವ್ರದ್ದು ಗೊತ್ತಿರುತ್ತೆ. ಆಕಿಗೆ ಅಲ್ಲಿ ಮಾಡೋಕ್ಕಾಗಲ್ಲ ಅಂತ ಬಂದಾಳ, ಏನ್ ಮಾಡೋಕ್ಕಾಗತ್ತೆ? ಇನ್ ಕುತ್ತಿಗೆ ಹಿಡ್ದಬೇಕಾಗತ್ತೆ? ಆ ಸತ್ರ ಸಹ ಎಲ್ಲಾರ ಅಂತ ಅನ್ನಕ್ಕಾಗತ್ತ? ಎಲ್ಲಾರ ಇಲ್ಲ, ಹೋಲ್ ಬಿಡು, ಆಕೆ ಒಲ್ಲೆ ಅಂತ ಯಾಕೆ ಇರ್ಕೊಳ್ಳಕತ್ತ ಅಲ್ವೇ? ಅಣ್ಣ ನೋಡ್ದೇನು ನಮಗೂ ಹೆಂಗ್ ಮಾತಾಡ್ತಾರ, ನಿಮ್ ನಿಮ್ ಗಂಡ್ರನು ನಾಳೆ ಹೆಂಗ ನೋಡ್ಕೊಂಡು ಹೆಂಗ್ ಮಾಡ್ತಾರೆ? ಯವ್ವ ನಮ್ಮ ಗಂಡ್ರಂಗಲ್ವಾ, ಎಷ್ಟು ದಿವಸ ಆತು ಇಷ್ಟೆಲ್ಲ ಬಿಟ್ಟಿದ್ರು ಒಂದು ಮಾತು ಯಾಕ ಏನಂತ ನಮ್ಮನ್ನು ಕೇಳಲ್ಲ. ಊರಾಗೆಲ್ಲ ನೋಡು ಎಷ್ಟು ಚಂದ ಹೇಳ್ತಾರೆ, ಹೆಂಡ್ರು ಇರ್ಲಿಲ್ಲ ಅಂದ್ರೆ ಒಬ್ಬ ಹೆಣ್ಮಕ್ಳು ಕಣ್ಣೆತ್ ನೋಡಲ್ಲ ಅಂತ ಅಷ್ಟು ಚಂದ ಹೆಸರು ಮಾಡ್ಕೊಂಡು ಅಷ್ಟು ಒಳ್ಳೆ ತರ. ನಮ್ಗೆ ಹಂಗೆಲ್ಲ ಇಲ್ಲಿ ಬಿಡು ನಮ್ಮ ಗಂಡ್ರು ಹಂಗ ಅನ್ಬೇಡ ನೀವು. ಇನ್ನೊಮ್ಮೆ ಅಣ್ಣ ನಾನು ಹೇಳಕತ್ತೀವಿ ನೋಡು, ಮತ್ತೆ ಹೊಳಬಳ ನಮ್ಗೆ ಬರ್ತಾನ ಹೋಗ್ರಿ ಹೋಗ್ರಿ ಅಂತಂದು ಹೋಗೋದು ಗೊತ್ತಿಲ್ಲ ನಮ್ಮ ಮಗ. ಅಯ್ಯೋ ದೇವ್ರಿ, ನಮ್ಮ ಮನೆ ನಾವು ಸಂಸಾರ ನೋಡ್ಕೊಂತೀವಿ, ಏನ ಹುಡುಗರು ಅದಾವು, ಒಟ್ಟು ಹುಡುಗರು ಬಿಟ್ರಕ್ಕಾಗಲ್ಲ ಜೀವ ನೆನೆಸ್ತಿರ್ತದಂತ ಬಂದೀವವ. ಮತ್ತೆ 2 ದಿವಸ ಹೋಗಿವಿಲ್ಲ, ಮತ್ತೆ ಬರ್ತೀವಿಲ್ಲ, ಮತ್ತೆ ಹೋಗೋದು ಬರೋದು ಎಲ್ಲ ಐತೆ ನಮ್ದೇ, ನಂಗೆ ಇಲ್ಲೇ ಇರ್ತೀವನ. ಹೆಂಗ್ ಮಾತಾಡ್ತಾನ ನೋಡ ಅಣ್ಣ ಹಂಗ. ಆದ್ರೂ ಮಂಜುಳನ್ ಜೀವನ ಹಾಳಾತ. ಏ ಹೋಲ್ ಬಿಡ್ವೆ, ಯಾಕಂತ ತಲೆ ಕೆಡ್ಸ್ಕೊತಿ? ಯಾಕೆ ಮೊದ್ಲಿಂದ ಹೋಗಕ್ ಒಲ್ಲೆ ಅಂತನ ಇಲ್ಲೇ ಅದಳಲ್ಲಿ ಜಾಸ್ತಿ ಈ ಬಿಟ್ಲು. ಆಯ್ತು ಬಿಡು, ಆಕೆ ಹೋಗಕ್ ಇಷ್ಟ ಇಲ್ಲ, ನೀನು ಸುಮ್ಮನೆ ಬಿಡು, ನೀನು ಅಳಬಾರ್ದು ಸುಮ್ಮನೆ ಮೊದಲ. ಯವ್ವ ಮಗಳ.
ಅಲ್ಲವಾ, ಇಷ್ಟು ನಮ್ನಿ ಕುತ್ಕೊಂಡು ಈ ನಮ್ನಿ ಇದು ಮಾಡಿದ್ರ ನಡ ಎದಕ್ಕೆ ಬರುತ್ತೆ? ಅಲ್ಲ, ನೀನೇ ನಿನ್ನ ವರ್ಷ ಹಂಗಾಗಿಲ್ವಾ? ಇನ್ನ ಬಾ ಅಂತದಿದಿ. ಸ್ವಲ್ಪ ಅಡ್ಡಬೇಕು ಪೂರ್ತಿ ಹಗ್ಲಿ ರಾತ್ರಿ ಹಿಂಗ ಬುಕ್ ಹಿಡ್ಕೊಂಡು ಕುಂದಿರ್ತೀವ. ಅಲ್ಲ, ಒಟ್ಟು ನಿನ್ನ ಆರೋಗ್ಯ ಕಡೆ ಒಟ್ಟು ಲಕ್ಷ್ಯ ಕೊಡು. ಯಾಕವ, ಈ ನನ್ನ ಆರೋಗ್ಯಕ್ಕೆ ಏನಾಗೈತಿ? ಹಂಗಲ್ಲ ಹುಡುಗಿ, ಈಗ ನಡ ಈಗ ಅದ್ರಿರುತ್ತೆ. ಈಗ ನೀನು ಸ್ವಲ್ಪ ಆರಾಮ ಮಾಡಲಿಲ್ಲ ಅಂದ್ರೆ ಮತ್ತೆ ನಾಳೆ ಮುಂದೆ ವಯಸ್ಸು ಕಲಕ್ ನಡಬೇನಿ ಅದು ಇದು ಶುರುವಾಕವು. ಒಟ್ಟು ಆರಾಮಿರು, ಒಟ್ಟು ಸ್ವಲ್ಪ ಓದ್ಬೇಕವ ಪೂರ್ತಿ. ಈ ನಮ್ ನಿನ್ನ ಇವ ನಾನು ಎಕ್ಸಾಮ್ ಕಟ್ಟಿರೋದು IAS. ಅದು ಎಷ್ಟು ಓದಿದ್ರು ಕಮ್ಮಿನ ಗೊತ್ತಾನು? ಇವತ್ತಿಂದ ಇವತ್ತ ನನಗೆಲ್ಲ ತಿಳಿದಿರ್ಬೇಕು ಗೊತ್ತಾ? ಇವತ್ತಿನಿಂದ ಹಿಡಿದು ಹಿಂದೆ ಹಿಸ್ಟ್ರಿ ಯಾವಾಗಿಂದ ಯಾವಾಗ ಹೆಂಗೆ ಪ್ರಶ್ನೆ ಕೇಳ್ತಾರ ಅಂತಾನೆ ಗೊತ್ತಿರಂಗಿಲ್ಲ. ಇವತ್ತು ಪೇಪರ್ನಾಗ ಏನು ಬಂದೈತೆ ಅನ್ನೋದನ್ನ ಕೇಳ್ತಾರೆ. ನಾವು ಇವತ್ತಿಂದು ತಲೆಗಿಟ್ಕೋಬೇಕು ಗೊತ್ತಾ? ಹಂಗ ಅದಕ್ಕೆ ಬೇ ನಾವು ಎಷ್ಟು ಓದಿದ್ರು ಭಾಳ ಕಮ್ಮಿ ಬೇವಾ. ಹೌದಾ? ಸರಿ, ಚಹಾ ಕಾಫಿ ಏನಾರು ಮಾಡ್ಕೊಂಬರ್ಲೇನ? ಹಾಂ, ಕಾಫಿ ಅನ್ಕೂಲ ಒಂಚೂರು ಕಾಫಿ ತೊಂಬರ್ಬೆ. ಒಟ್ಟು ಯಾಕೆ ತೂಡಿ ಬಂದಾಗ ಆಗ್ತೈತೆ, ಒಟ್ಟು ನಿಚ್ಚ ಹಾಕಿನಿ. ಹ್ಞೂ, ಆಯ್ತು ತಡಿ. ಅದ್ರ ಜೊತೆಗೆ ಏನಾರು ತಿನ್ನಕ್ ತರ್ಲೇನ? ಬೇಡ, ಅದು ಕಾಫಿ ಆಟ ತೊಂಬ. ಅಂದಂಗ ಹುಡುಗ ಏನ್ ಬೇಕು ಮಕ್ಕೊಳತ್ತೆ ಏನು ಮಾಡತೈತಿ? ಏನಿಲ್ಲ, ಇಷ್ಟ ತನಕ ಮಸ್ತ್ ಅದ ನಿಮ್ಮಪ್ಪ ಅದ ಯಾವ್ದ ಸೈಕಲ್ ಅದು ಕುಂತ ಮಾಡ್ತಲ್ಲ, ಅದನ್ನ ತೊಗೊಂಬಂದನ. ಆಮೇಲೆ ಆ ಡಬ್ಬ ತಂದಾನ. ಆಮೇಲೆ ಅವ ಏನೇನ ಜಗ್ಗಿ ಅಡಿಗೆ ಸಾಮಾನು ತೊಗೊಂಬಂದ್ಬಿಡ ನಿಮ್ಮಪ್ಪ. ಆಮೇಲೆ ಮಕ್ಕಳ ಮುಂದೆ ಅದೇನ ಬಟನ್ ಹಾಕ್ಬಿಟ್ರೆ ತಾನ ಹಿಂಗ ಆನಿ ಆಡಿಸಿದ ಗತಿ ಆಗುತ್ತಲ್ಲ, ಹಂಗ ಅದನ್ನ ತಂದನ. ಈಗ ಬೇಯಿಸಿ ಹಾಲು ಕುಡಿಸಿ ಅದ್ರಾಗ ಮಲಗಿಸ್ಬಿಟ್ಟಿನಿ. ಹಿಂಗ ತಾನ ಹಿಂಗ ಆನಿ ಅದು ಇದಾಡ್ತೈತಲ್ಲ, ಜೋಳಿಗೆ ತೂಗ್ದಂಗ ಮಾಡ್ತೈತೆ. ಆ ಮಕ್ಕೊಂಬಿಡಣ ಆರಾಮ. ಏನು ಹುಡುಗನ್ ಬಗ್ಗೆ ಚಿಂತೆ ಮಾಡು. ಆರಾಮ ಓದ್ ನೀನು ಸಾಕು. ಹ್ಞೂ ಹ್ಞೂ ಸರಿ ತಗೋ, ಕಾಫಿ ಮಾಡ್ಕೊಂಬರ್ತೀನಿ. ಛೇ, ಅಯ್ಯಪ್ಪ ದೇವ್ರಿ, ಈ ಮನೆಗೆ ಇಷ್ಟೆಲ್ಲ ಜಂಜಾಟ ಐತಂತ ನಂಗೆ ಮೊದ್ಲ ಗೊತ್ತಿರ್ಲಿಲ್ಲ ಬಿಡತ್ತಾಗ. ಅಲ್ಲ, ಇವಕ್ಕೆ ಏನೋ ಗಂಡ ಮನೆಗೆ ಹೋಗಿ ಇರಕ್ಕೇನು ದಾರೆ ಇವಕ್ಕೆ? ಅಲ್ಲಿ ಇಲ್ಲಿ ಬಂದು ಸೇರ್ಕೊಂಡು ಅಲ್ಲೇ ತೋಡ ಎಷ್ಟು ಮುಲಾಜ್ ಇಲ್ದಂಗ ಆ ಬಾ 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 ಆರಾಮ್ ತಿನ್ಬೇಕಂತ. ನಾನೇನಾರ ನಾನು ಹೊರ ಕೆಲ್ಸಕ್ಕೆ ಹೋಗ್ಬೇಕಪ್ಪ ಯಪ್ಪ, ಇಲ್ಲಾಂದ್ರೆ ನನ್ನ ಮನ್ಯಾಗ ಹಾಕಿ ರುಬ್ಬುತ್ತಾರ. ಇಷ್ಟು ಮಂದಿಗೆ ನಾನು ಕೈಯಾಗ ಹೋಗಿ ಎಲ್ಲ ತಿನ್ನಕ ಪನ್ನಕ್ಕೆಲ್ಲ ಕೊಟ್ಟು ಇವ್ರಿಗೆಲ್ಲ ಲಾಳಿ ಚಾಕ್ರಿ ಮಾಡ್ಬೇಕಂದ್ರೆ ಆಗೋದಿಲ್ಲ ಬಿಡು. ಮಾಡೋಲ್ರಕ್ಕ. ಆಕಿ ಕಮ್ಲಿ, ಆಕಿ ದೊಡ್ಡಾಕಿ ಇಬ್ರು ಮಾಡ್ತಾರೆ ಬಿಡು. ನಾನು ಹೆಂಗೋ ಕೆಲ್ಸಕ್ಕೆ ಹೋಗ್ತೀನಿ ಅಂತ ಹೇಳಿನಲ್ಲ, ಕೆಲ್ಸಕ್ಕೆ ಯಾವ ಮಾಡ್ಕೊಂಡು ಹೊರಗೆ ಹೊಂಟ ಬಿಡ್ತೀನಿ ನಾನು. ಆದ್ರೆ 30,000 ರೂಪಾಯಿ ಪಗಾರ ಅಂತ ಹೇಳ್ಬಿಟ್ಟೀನಿ. ಯವ್ವಾ ದೇವ್ರೆ, ನನಗೆ ಬರೋದು 3,000 ರೂಪಾಯಿಗೆ 30,000 ರೂಪಾಯಿ ಎಲ್ಲಿಂದ ಜೋಡಿಸ್ಲಿ ನಾನು? ಹೊರ ಕೆಲ್ಸಕ್ಕೆ ಹೋದ್ರೆ ಅಷ್ಟು ರೊಕ್ಕ ಎಲ್ಲಿಂದ ತಂದು ಕೊಡ್ಲಿ ನಾನು? ತವ್ರ ಮನೆಗೆ 30,000, ನಾ 30,000 ಖರ್ಚಿಟ್ಕೊಂಡು ನಾನು 30,000 ರೂಪಾಯಿ ಕೈಯಾಗ ಕೊಡು ಅಂದಾರ. ಯಪ್ಪ, ಎಲ್ಲಿಂದ ತಂದು ಕೊಡ್ಲಿ? ಬೇಡ ಬೇಡ, ಈ ಕೆಲ್ಸದ ರಗಳಿನ ಬೇಡ. ಮನ್ಯಾಗಿದ್ರು ಚಿಂತಿಲ್ಲ, ಮರ್ಯಾದೆ ಕಳ್ಕೊಳ್ಳೋದು ಬೇಡ. ಸುಳ್ಳ ಹೆಂಗೂ ಮದುವೆ ಆತಲ್ಲ, ಯಾಕೆ ಹೋಗ್ಲಿ ಬಿಡ ಅಂತ ಬಿಟ್ಟು ಮನ್ಯಾಗಿರ್ತೀನಿ. ಹೋಗಿ ಮತ್ತು 30,000 ಎಲ್ಲಿಂದ ತರಲ್ಲ ನಾನು? ಇದ ಬೆಸ್ಟ್. ಆದ್ರೆ ಮನ್ಯಾಗಿದ್ರೆ ಹಾಳಾದ ಕಮಲಿ ನನಗೆ ಒಂದು ನಮ್ನಿ ಜೀವ ತಿಂತಾಳ, ಅದು ಮಾಡು ಇದು ಮಾಡು ಅದು ಮಾಡು ಅಂತಾಳ. ಈಗ ಒಂದಿಷ್ಟು ಗಣ ಬಿಟ್ಟದು, ಈಗ ಮತ್ತೆ ಇವು ಹಂಗೆ ಮಾಡಿದ್ರೆ ಹೆಂಗೆ ಮಾಡಲಿ? ನಾನು ಉಲ್ಟಾ ಇವ್ರಿಗೆ ಕಾಟ ಕೊಡ್ತೀನಿ. ನಾನು ಏನಾದ್ರು ಈ ಮನೆ ಸೊಸೆಗಿನೀಗ ಅವ್ರಿಗೆ ಒದ್ದು ಓಡಿಸ್ತೀನಿ, ಸುಮ್ಮನೆ ಹೋಗ್ಲಿ ಅಂತ ಹೇಳ್ತೀನಿ. ದಿನ ಒಂದು ಏನಾರ ಕಾಟ ಕೊಟ್ಟು ಅವ್ರಿಗೆ ಕೆಲಸ ಮಾಡಕ್ಕೆ ಹಚ್ಚಿ ಅವ್ರಿಗೆ ಹೆಂಗೆಂಗಾರ ಮಾಡಿ ಅವರ ಗಂಡ ಮನೆಗೆ ಹೋಗ್ಬೇಕು, ಹಂಗೆ ಮಾಡ್ತೀನಿ. ನಾಳೆಲಿಂದ ಮಾಡ್ತೀನಿ ಅವರಿಗೆ.